KODAGU DWANI DIGITAL MEDIA, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ನಮಸ್ತೆ ನಮಸ್ತೆ. ನನಗೆ ಭಾಳ ಖುಷಿಯಾಗೋದೇನು ಅಂದರೆ, ನಾನು ಹೊಗಳ್ತಾ ಇಲ್ಲ ಪೊನ್ನಣ್ಣವ್ರಿಗೆ. ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರಗಳ ಪೈಕಿ ಗೆದ್ದಿನ ಗೆದ್ದಿದ್ದ ದಿವಸದಿಂದ ನಾನು ಅವ್ರಿಗೆ ವಿನಂತಿ ಮಾಡ್ಕೋತೀನಿ, ಇನ್ನೂ ಒಂದು ಇಪ್ಪತ್ತು ವರ್ಷಗಳ ಕಾಲ ನಿರಂತರವಾಗಿ ಜನರ ಮಧ್ಯೆ ಹಿಂಗೇ ಇರಿ. ಅಲ್ಲ, ಕನಿಷ್ಠ ಒಂದು ಇಪ್ಪತ್ತು ವರ್ಷ ಈ ಟರ್ಮ್ ಬಿಟ್ಟು ಐವತ್ತು ವರ್ಷ ಬೇಕಾ? ಅದು ನಿಮ್ಮ ಕೈಯಲ್ಲಿದೆ. ಅದು ಇಡೀ ರಾಜ್ಯದಲ್ಲಿ ಬೋಸರಾಜು ಸಾಹೇಬರು ಹೇಳಿದಾಗೆ ಒಂದು ಸರ್ಕ್ಯುಲರ್ ಬಂತು ಡಿ ಕೆ ಶಿವಕುಮಾರ್ ಅವರ ಕಡೆಯಿಂದ, ಕ್ಷೇತ್ರವಾರು ಕಾರ್ಯಕರ್ತರನ್ನ ಭೇಟಿ ಮಾಡುವಂಥದ್ದು, ನೆಕ್ಸ್ಟ್ ಎಲೆಕ್ಷನ್ಗಳಿಗೆ ಕಾರ್ಯಕರ್ತರನ್ನ ಮತ್ತು ಮತದಾರರನ್ನ ಪ್ರಿಪೇರ್ ಮಾಡುವಂಥದ್ದಕ್ಕೆ ನೀವು ಇಪ್ಪತ್ತ ಮೂರನೇ ತಾರೀಕಿಂದ ನೆಕ್ಸ್ಟ್ ಎರಡನೇ ತಾರೀಕುವರೆಗೂ ಚಾಲನೆ ಕೊಡಬೇಕು ಅಂತ. ನಾನು ಎರಡು ಜಿಲ್ಲೆನ ರೆಪ್ರೆಸೆಂಟ್ ಮಾಡಿದ್ದೀನಿ. ಮೈಸೂರು ಮೈಸೂರಲ್ಲಂತೂ ಇನ್ನೂ ಟೇಕ್ ಆಫೇ ಆಗಿಲ್ಲ, ಅದ್ರ ಬಗ್ಗೆ ಜನಗಳಿಗೆ ಗೊತ್ತೇ ಇಲ್ಲ. ಮಡಿಕೇರಿನಲ್ಲಿ ನಿನ್ನೆನೇ ಮುಗಿಸ್ಬಿಟ್ಟಿದ್ದಾರೆ, ನನಗೆ ಗೊತ್ತಾಗಿದ್ರೆ ಬರ್ತಿದ್ದೆ ನಾನು. ಇವತ್ತು ಪೊನ್ನಣ್ಣವ್ರ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಬೋಸರಾಜು ಸಾಹೇಬರು ಅವರೆಲ್ಲ ಅವ್ರ ಬ್ಲಡ್ಡಲ್ಲೇ ಹುಟ್ಟುವಾಗಲೇ ಕಾಂಗ್ರೆಸ್ ಅವರು. ಎರಡು ಸಾವಿರದ ಹನ್ನೆರಡನೇ ಇಸ್ವಿನಲ್ಲಿ ನಾನು teachers constituency M L C ಚುನಾವಣೆ ನಿಂತಾಗ ನನಗೆ ಬಿ ಫಾರ್ಮ್ ಕೊಟ್ಟಿದ್ದೆ ಬೋಸರಾಜು ಸಾಹೇಬರು. ಅವರು ಅವಾಗ ಜನರಲ್ ಸೆಕ್ರೆಟ್ರಿ. ಅವ್ರಿಗೆ ಜ್ಞಾಪಕ ಇದೆಯೋ ಗೊತ್ತಿಲ್ಲ, ನನಗೆ ಜ್ಞಾಪಕ ಇದೆ. ನನಗೆ ಆಶೀರ್ವಾದ ಮಾಡಿ ಕಳಿಸಿರು ಬಿ ಫಾರ್ಮ್ ಕೊಟ್ಟು. ಅಂಥ ಕಮಿಟೆಡ್ ಜನಗಳಿಗೆ ಒಂದಲ್ಲ ಒಂದು ದಿವಸ ಅವಕಾಶ ಇದ್ದೇ ಇದೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಎನ್ನುವಂಥದ್ದಕ್ಕೆ ಅವರೇ ನಿದರ್ಶಕರು. ಬೋಸರಾಜು ಸಾಹೇಬರು ಮಂತ್ರಿ ಆಗ್ತಾರೆ ಅನ್ನುವಂಥದ್ದು ರಾಜ್ಯದಲ್ಲಿ ದೇಶದಲ್ಲಿ ಯಾರಾದರೂ ಕಂಡಿದ್ದ ಕನ್ಸ್ಕೊಂಡಿದ್ರ? ಅವರು ಕಂಡಿರಲಿಲ್ಲ. ಪಕ್ಷ ಗುರುತಿಸಿ ಮಂತ್ರಿ ಮಾಡಿದ್ರು, ಎಮ್ ಎಲ್ ಸಿ ಮಾಡಿದ್ರು. ಮುಂದಿನ ದಿನಗಳಲ್ಲಿ ದೊಡ್ಡ ಸ್ಥಾನ ಕೊಡುವಂಥದ್ದು ಕಾಂಗ್ರೆಸ್ ಬಯಸುತ್ತದೆ. ಕೆಲವರಿಗೆ ನಮ್ಮ ಕಾಂಗ್ರೆಸ್ ಕರ್ತರಿಗೆ ಕಾರ್ಯಕರ್ತರಿಗೆ ಎರಡು ವರ್ಷ ಆಗಿದ್ರು ಕೆಲವು ಅಧಿಕಾರ ಸಿಕ್ಕಿಲ್ಲ ಅನ್ನುವಂಥದ್ದು ಅತೃಪ್ತಿ ಇದೆ, ಅದನ್ನು ನಾನು ಒಪ್ಕೋತೀನಿ. ಪೊನ್ನಣ್ಣವರು ಭಾಳ ಇನ್ಫ್ಲೂಯೆನ್ಷಿಯಲ್ ಪರ್ಸನ್. ಬೋಸರಾಜು ಸಾಹೇಬ್ರೇ ಹೇಳಿದ್ರು, ಮುಖ್ಯಮಂತ್ರಿಗಳ ಹತ್ರ ಭಾಳ ಕ್ಲೋಸ್ ಆಗಿದ್ದಾರೆ, ಉಪಮುಖ್ಯಮಂತ್ರಿಗಳ ಹತ್ರ ಭಾಳ ಕ್ಲೋಸ್ ಆಗಿದ್ದಾರೆ, ಹೈಕಮಾಂಡಲ್ಲೂ ಭಾಳ ಕ್ಲೋಸ್ ಆಗಿದ್ದಾರೆ. ನಾನು ಅವರಲ್ಲಿ ಮನವಿ ಮಾಡ್ಕೋತೀನಿ, ಕೊಡಗು ಜಿಲ್ಲಾದ್ಯಂತ ಜಾಸ್ತಿ ಕಾರ್ಯಕರ್ತರಿಗೆ ನಮ್ಮ ಸರ್ಕಾರದಲ್ಲಿ ರೆಪ್ರೆಸೆಂಟೇಷನ್ ಕೊಡಿಸುವಂಥ ಜವಾಬ್ದಾರಿ ನಿಮ್ಮ ಮೇಲಿದೆ ಸರ್. ನೀವೆಲ್ಲಿ ಕರೆದ್ರು ನಾವು ಬರ್ತೀವಿ. ಬೋಸರಾಜು ಸಾಹೇಬ್ರ ಮೇಲೂ ಇದೆ ಇದು. ಯಾಕಂದರೆ ಇಪ್ಪತ್ತೈದು ವರ್ಷಗಳಿಂದ ನಮ್ಮ ಕಾರ್ಯಕರ್ತರಿಗೆ ಯಾವ ಅಧಿಕಾರವೂ ಸಿಕ್ಕಿಲ್ಲ. ಸರ್ಕಾರ ಬಂದ ಮೇಲೂ ಎರಡು ವರ್ಷಗಳಿಂದ ಮೆಂಬರ್ ಮಾಡುವಂಥ ಕೆಲಸವನ್ನು ನಮ್ಮ ಸರ್ಕಾರ ಮಾಡ್ತಾ ಇಲ್ಲ. ಯಾಕೆ ಅನ್ನುವಂಥದ್ದು ನನಗೂ ಗೊತ್ತಾಗ್ತಾ ಇಲ್ಲ.
ಎರಡು ವರ್ಷ ಆಯಿತು ಆಲ್ಮೋಸ್ಟ್. ಯಾಕೆ ಮಾಡ್ತಾ ಇಲ್ಲ? ಮೆಂಬರ್ ಮಾಡೋದು ಅಷ್ಟೇ ಕಾರ್ಯಕರ್ತರಿಗೆ, ಕೆಲವು ಅಧ್ಯಕ್ಷ ಸ್ಥಾನ ಕೊಡಿಸುವಂಥದ್ದು, ಅದು ಮಾಡದೇ ಇರುವಂಥದ್ದು ಭಾಳ ಬೇಸರ ತರುವಂಥದ್ದು ಸಂಗತಿಯಾಗಿದೆ. ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯೂ ನಾವೇ ಗೆಲ್ತೀವಿ, ಬರೆದಿಟ್ಕೊಳ್ಬೇಕಾದ್ರೆ ನೀವು B J P J D ಎಸ್ನವರ ಕಚ್ಚಾಟ, ನಮ್ಮದು ಯಾವುದು ಕಚ್ಚಾಟ ಇಲ್ಲ. ನಮ್ಮದು ಕಚ್ಚಾಟ ಅನ್ನುವಂಥದ್ದು ಮಾಧ್ಯಮಗಳ ಮೂಲಕ ಬಿಂಬಿಸುವಂಥ ಕೆಲಸವನ್ನು ನಿರಂತರವಾಗಿ ಬಿ ಜೆ ಪಿಯು ಜೆ ಡಿ ಎಸ್ನವರು ಮಾಡ್ತಾವ್ರೆ ಅಷ್ಟೇ. ನಮ್ಮವರು ನಮ್ಮ ಮುಖಂಡರುಗಳು ಮಾತಾಡಿದ್ರೂ ಕಷ್ಟ, ಮಾತಾಡದೆ ಸುಮ್ಮನಿದ್ರೂ ಕಷ್ಟ, ಉಸಿರಾಡಿದ್ರೂ ಕಷ್ಟ, ಉಸಿರಾಡದೇ ಇದ್ರೂ ಕಷ್ಟ. ಅದಕ್ಕೆ ಒಂದು ನಿರಂತರವಾಗಿ ಮಾಧ್ಯಮಗಳಲ್ಲಿ ಡೈಲಿ ಡಿಬೇಟ್ಗಳಾಗ್ತಾ ಇರುವಂಥದ್ದು ನೀವು ಕಾಣ್ತಾ ಇದ್ದೀರಿ. ಅದಕ್ಕೇನೋ ಒಂದು ಸೃಷ್ಟಿ ಮಾಡಿ ಜನರಲ್ಲಿ ಕಾಂಗ್ರೆಸ್ ವಿರುದ್ಧ ಒಂದು ಅಭಿಪ್ರಾಯವನ್ನು ಸೃಷ್ಟಿ ಮಾಡುವಂಥ ಒಂದು ಕೆಲಸವನ್ನು ಮಾಡ್ತಾರೆ ನಿರಂತರವಾಗಿ. ಸಿದ್ದರಾಮಯ್ಯನವರು ಈ ಬಾರಿ ಕೊಟ್ಟಂಥ ಬಡ್ಜೆಟ್ನ ನೀವು ದಯಮಾಡಿ ಓದಿದ್ರೆ ಎಂಥ ಅದ್ಭುತವಾದ ಬಡ್ಜೆಟ್, ಪ್ರತಿ ಸಮುದಾಯಕ್ಕೂ ಅನುಕೂಲ ಆಗುವಂಥ ಒಂದು ಬಡ್ಜೆಟ್ಟು. ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ಬಡ್ಜೆಟ್ ಅದು. ಸುಮಾರು ಒಂದು ತಿಂಗಳ ಕಾಲ ಒಬ್ಬರು ಮುಖ್ಯಮಂತ್ರಿಗಳು ಬಡ್ಜೆಟ್ ಬಗ್ಗೆನೇ ತಲೆ ಕೆಡಿಸ್ಕೊಂಡು ಮೀಟಿಂಗ್ಗಳನ್ನ ಮಾಡಿ ಅಂಥ ಬಡ್ಜೆಟ್ನ ತಯಾರಿ ಮಾಡಿ ಜನಗಳು ಕೊಡುವಂಥದ್ದು. ಸುಮ್ಮನೆ ಏನೋ ಬಡ್ಜೆಟಲ್ಲಿ ಓದಿ ಮನೆಗೆ ಹೋಗಿ ಮಲ್ಕೊಳ್ಳುವಂಥ ವ್ಯವಸ್ಥೆ ಸಿದ್ದರಾಮಯ್ಯನವ್ರ ಹತ್ರ ಇಲ್ಲ. ಅದು ಅದು ತಲುಪಬೇಕು, ಪ್ರತಿಯೊಬ್ಬರಿಗೂ ತಲುಪಿಸುವಂಥ ಕೆಲಸವನ್ನು ಮಾಡ್ತೀವಿ ನಾವು ಕಾಂಗ್ರೆಸ್ನವರು. ಅದರಿಂದ ದಯಮಾಡಿ ಯಾರು ಅಸಮಾಧಾನ ಇದೆ ಅದನ್ನು ಒಂದು ಕಡೆ ಇಟ್ಬಿಡಿ. ನಮ್ಮ ತಂದೆ ತಾಯಿಗೆ ನಮ್ಮ ಜನ್ಮ ಕೊಟ್ಟವ್ರೆ, ಋಣ ತೀರಿಸುವಂಥ ಜವಾಬ್ದಾರಿ ನಮ್ಮ ಮೇಲಿದೆ. ಪಕ್ಷ ಅನ್ನುವಂಥದ್ದು ತಂದೆ ತಾಯಿ ಥರ. ಅಧಿಕಾರ ಸಿಕ್ಕಿದ್ರೆ ಮಾತ್ರ ನಾವು ಪಕ್ಷಕ್ಕೋಸ್ಕರ ದುಡಿಬೇಕು ಅನ್ನುವಂಥದ್ದು ಮನೋಭಾವ ದಯಮಾಡಿ ಇರಬಾರ್ದು. ಈ ದೇಶ ಉಳಿಸ್ಬೇಕು. ಮುಂದಿನ ದಿನಗಳಲ್ಲಿ ಬಿ ಜೆ ಪಿಯವರು ಹಿಂಗೆ ಕಂಟಿನ್ಯೂ ಆಗೋದು ದೇಶನ ಸಂಪೂರ್ಣವಾಗಿ ಛಿದ್ರ ಛಿದ್ರ ಮಾಡಿಬಿಡ್ತಾರೆ. ಇವತ್ತು ಮಾತೆತ್ತಿ ದಿನ ಬೆಳಗ್ಗೆ ಎದ್ರೆ ಮುಸ್ಲಿಮ್ಸ್ನ ವಿರೋಧ ವಿರುದ್ಧ ಮಾತಾಡುವಂಥ ಒಂದು ವ್ಯವಸ್ಥೆ ಏನು ಬಿ ಜೆ ಪಿಯವರು ನಿರ್ಮಾಣ ಮಾಡ್ಕೊಂಡಿದ್ದಾರೆ. ನಮ್ಮ ನಮ್ಮಲ್ಲೇ ಒಡೆದು ಆಳುವ ನೀತಿಯನ್ನು ನಿರ್ಮಾಣ ಮಾಡಿದ್ದಾರೆ. ಬಿ ಜೆ ಪಿಯವರಿಗೆ ಇತರ ಹಿಂದುಳಿದ ವರ್ಗದ ಅವ್ರಿಗೂ ಬೇಕಾಗಿಲ್ಲ, ಶೆಡ್ಯೂಲ್ ಕ್ಯಾಸ್ಟ್ನವ್ರು ಬೇಕಾಗಿಲ್ಲ, ಶೆಡ್ಯೂಲ್ ಟ್ರೈಬ್ನವ್ರು ಬೇಕಾಗಿಲ್ಲ, ಮುಸ್ಲಿಮ್ಸ್ನವ್ರು ಬೇಕಾಗಿಲ್ಲ. ಮುಸ್ಲಿಮ್ಸ್ ಎತ್ತಿ ಮುಸ್ಲಿಮ್ಸ್ ಬಗ್ಗೆ ಮಾತಾಡದಿದ್ರೆ ಅವ್ರಿಗೆ ಊಟ ಮಾಡಿದ್ದ ಆಹಾರ ಜೀರ್ಣನೇ ಆಗಲ್ಲ. ಆ ಥರ ಒಂದು ವ್ಯವಸ್ಥೆ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ನಮಗೂ ಅವ್ರಿಗೂ ತಂದಿಡುವಂಥ ಕೆಲಸ, ಕಂದಕ ಸೃಷ್ಟಿ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರಿಂದ ದಯಮಾಡಿ ಜನಸಾಮಾನ್ಯರಿಗೆ ನಾವು ಕೊಟ್ಟುವ ಕೊಡ್ತಾ ಇರುವಂಥ ಕಾರ್ಯಕ್ರಮಗಳ ಬಗ್ಗೆ ನೀವು ಅಲ್ಲಲ್ಲೇ ಮಾತಾಡಿ. ಐದು ಗ್ಯಾರಂಟಿಗಳನ್ನ ಕೊಡುವಂಥದ್ದು ಏನು ಸುಮ್ಮನೆನಾ? ಐದು ಗ್ಯಾರಂಟಿಗಳು ಐವತ್ತೈದು ಸಾವಿರ ಕೋಟಿ ವಾರ್ಷಿಕವಾಗಿ ಪ್ರತಿಯೊಬ್ಬರಿಗೂ ನಾಲ್ಕರಿಂದ ಐದು ಸಾವಿರ, ಆರು ಸಾವಿರ, ಎಂಟು ಸಾವಿರದವರೆಗೂ ಬೆನಿಫಿಟ್ ಆಗ್ತಾ ಇದೆ. ನಾನು ನಮ್ಮ ಮನೆಯಲ್ಲಿ ಎರಡು ವರ್ಷದಿಂದ ಕರೆಂಟ್ ಬಿಲ್ ಕಟ್ಟೇ ಇಲ್ಲಪ್ಪ. ಇವತ್ತಿನ ಪರಿಸ್ಥಿತಿ ದಿವಸ ತಿಂಗಳಿಗೆ ಎರಡೂವರೆ ಸಾವಿರ, ಮೂರು ಸಾವಿರ ರೂಪಾಯಿ ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟಬೇಕಾಗಿತ್ತು ನಾನು. ನೀವು ಯಾರಾದರೂ ಎಲೆಕ್ಟ್ರಿಸಿಟಿ ಬಿಲ್ ಕಟ್ತಾ ಇದ್ದೀರಾ? ಇಲ್ಲ. ಅದು ಒಂದೇ ಸಾಕು, ಸಾಯೋವರೆಗೂ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಬೇಕು ನಾವು.
ಸೊ ಅದರಿಂದ ಮುಂದಿನ ಝಡ್ ಪಿ ಚುನಾವಣೆ, ಟಿ ಪಿ ಚುನಾವಣೆ, ಗ್ರಾಮ ಪಂಚಾಯತಿ ಚುನಾವಣೆ, ಕಾರ್ಪೊರೇಷನ್ ಚುನಾವಣೆಗಳು ಬಂದ್ಬಿಡ್ತವೆ. ಅದರಲ್ಲಿ ಎಲ್ಲದರಲ್ಲೂ ನಾವು ಗೆಲ್ಲಬೇಕು, ಒಗ್ಗಟ್ಟಾಗಿ ಕೆಲಸ ಮಾಡುವಂಥದ್ದಾಗಬೇಕು. ಬೋಸರಾಜು ಸಾಹೇಬನ್ನ, ಪೊನ್ನಣ್ಣವ್ರನ್ನ ಅಲ್ಲಿ ಮಡಿಕೇರಿನಲ್ಲಿ ಮಂತರ್ಗೌಡ್ರನ್ನ ಬಲಪಡಿಸುವಂಥ ಕೆಲಸವನ್ನು ಮಾಡಬೇಕು. ಕೊಡಗುಗೆ ಮುಂದಿನ ದಿನಗಳಲ್ಲಿ ಒಂದು ರೆಪ್ರೆಸೆಂಟೇಷನ್ ಮಿನಿಸ್ಟರ್ ಸ್ಥಾನವನ್ನು ಕೊಡುವಂಥ ಕೆಲಸವನ್ನು ಸಿದ್ದರಾಮಯ್ಯ ಸಾಹೇಬರು, ಡಿ ಕೆ ಶಿವಕುಮಾರ್ ಸಾಹೇಬರು ಮಾಡ್ತಾರೆ. ಇವತ್ತೆಲ್ಲ ನಾಳೆ ಸಿಗುತ್ತೆ ಒಂದು ರೆಪ್ರೆಸೆಂಟೇಷನ್. ಸುಮಾರು ದಿವಸ ಎಷ್ಟೋ ವರ್ಷಗಳ ನಂತರ ನಮಗೆ ಅವಕಾಶ ಸಿಗ್ತಾ ಇರುವಂಥದ್ದು. ಅದರಿಂದ ನಾವೆಲ್ಲ ಒಟ್ಟಾಗಿರೋಣ. ಯಾರು ನಮ್ಮ ನಮ್ಮವರೇ, ನಮ್ಮ ನಮ್ಮಲ್ಲೇ ಅಸೂಯೆ ಬೇಡ, ನಮ್ಮ ನಮ್ಮಲ್ಲೇ ಅಸಮಾಧಾನ ಬೇಡ. ಪೊನ್ನಣ್ಣವರು ಪ್ರತಿಯೊಬ್ಬರನ್ನೂ ಪ್ರ ಸಹಾಯ ಮಾಡುವಂಥದ್ದಕ್ಕಾಗಲ್ಲ. ಇವತ್ತು ನಿಮಗೆ ಮಾಡೋಕ್ಕಾಗದ್ರೆ ನಾಳೆ ಮಾಡ್ತಾರೆ. ದಯಮಾಡಿ ಬೇಸರ ಮಾಡ್ಕೊಂಬಿಡಿ. ಪೊನ್ನಣ್ಣವರು ಅಧಿಕಾರದಲ್ಲವರೇ, ಎಮ್ ಎಲ್ ಎ ಆಗ್ಬಿಟ್ಟವ್ರೆ, ಚೀಫ್ ಮಿನಿಸ್ಟ್ರು ಅಡ್ವೈಸರು ಕಾರಲ್ಲಿ ಬರ್ತಾರೆ, ಮುಂದೆ ಎಸ್ಕಾರ್ಟ್ ತಗೊಂಡ್ಬರ್ತಾರೆ. ಅವ್ರೇನು ಅದು ಅಧಿಕಾರ ಅನುಭವಿಸೋಕ್ಕಾಗ್ತಾ ಇಲ್ಲ. ಅದು ಮುಳ್ಳಿನ ಮೇಲೆ ಆಸ್ ಹಾಸಿಗೆ ಮೇಲೆ ಮುಳ್ಳಿದ್ದಂಗೆ ಅದು ಅಧಿಕಾರ. ಒಬ್ಬರನ್ನ ಫೋನ್ ರಿಸೀವ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಬೇಜಾರು ಮಾಡ್ಕೊಂಬಿಡ್ತಾರೆ ಜನಗಳು. ಹತ್ತು ಸಾರಿ ಹತ್ತು ಕೆಲಸ ಮಾಡಿಕೊಟ್ಟು ಹನ್ನೊಂದನೇ ಕೆಲಸ ಮಾಡ್ಕೊಡ್ಲಿಲ್ಲ ಅಂದ್ರೆ ದಾರಿ ಉದ್ದಕ್ಕೂ ಬೈಕೊಂಡು ಹೋಗ್ತಾನೆ ಮನುಷ್ಯ. ಆ ಥರ ಒಂದು ವ್ಯವಸ್ಥೆ ಇದೆ. ಯಾವುದೋ ಸಮಯದಲ್ಲಿ ಫೋನ್ ರಿಸೀವ್ ಮಾಡ್ಕೊಳ್ಳಿಲ್ಲ ಅಂದರೆ ನೋಡ್ದ ಮುಂದೆ ಹಿಂದೆ ಗೆಲ್ಲೋದಕ್ಕಿಂತ ಮುಂಚೆ ಪೊನ್ನಣ್ಣವರು ಫೋನ್ ಮಾಡಿದ ತಕ್ಷಣ ವಾಪಸ್ ಮಾಡೋರು ನನಗೆ, ಈಗ ಮಾಡ್ತಾ ಇಲ್ಲ ಅಂತಂಥದ್ದು ಹತ್ತು ಜನ ಕೈಲಿ ಹೇಳ್ತಾನೆ ನಮ್ಮವರೇ. ಆ ಥರದ ವ್ಯವಸ್ಥೆ ಇದೆ. ಅದು ಅಧಿಕಾರ ಅನ್ನುವಂಥದ್ದು ಏನು ಅಂತ ನಮಗೆ ಗೊತ್ತು. ಎಲ್ಲರನ್ನೂ ಸಂತೋಷ ಮಾಡ್ಸೋಕ್ಕಾಗಲ್ಲ, ಸಂತೋಷ ಪಡ್ಸೋಕ್ಕಾಗಲ್ಲ. ಬಟ್ ಕೆಲಸ ಮಾಡ್ತಾವ್ರೋ ಇಲ್ವಾ ಪೊನ್ನಣ್ಣವರು? ಮಾಡ್ತಾವ್ರೋ ಇಲ್ವಾ? ಪ್ರತಿಯೊಬ್ಬರಿಗೂ ಕೆಲಸ ಮಾಡ್ಕೊಡ್ತಾರೆ, ಸ್ಪಂದಿಸ್ತಾರೋ ಇಲ್ವಾ? ನಮ್ಮ ಧರ್ಮಜ ಉತ್ತಪ್ಪನವರು ಅಷ್ಟೇ, ಅವರು ಜಿಲ್ಲಾಧ್ಯಕ್ಷರಾಗಿ ಪಾಪ ಅವರು ಕೆಲಸ ಮಾಡ್ತಾರೆ ಟ್ವೆಂಟಿ ಫೋರ್ ಬಾರ್ ಸೆವೆನ್. ಅವ್ರಿಗೂ ಏನಾದರೂ ಅಧಿಕಾರ, ಎಲ್ರಿಗೂ ಸಿಗಬೇಕು ಅಧಿಕಾರ ಅನ್ನುವಂಥದ್ದು ನನ್ನ ಅಭಿಲಾಷೆ. ಅದರಿಂದ ದಯಮಾಡಿ ಯಾರೂ ಬೇಸರ ಮಾಡ್ಕೊಂಬೇಡಿ. ಕಾಂಗ್ರೆಸ್ ಪಕ್ಷ ಇದ್ದರೆ ನಾವೆಲ್ಲ ಇರ್ತೀವಿ, ನೀವು ಇರ್ತೀವಿ, ನಾವು ಇರ್ತೀವಿ. ಯಾವ ಕಾರಣಕ್ಕೂ ಬಿ ಜೆ ಪಿ ಮತ್ತೆ ಅಧಿಕಾರ ಬರದೇ ಇರೋ ರೀತಿನ ನೋಡ್ಕೊಳ್ಳುವಂಥ ಜವಾಬ್ದಾರಿ ನಮ್ಮ ನಿಮ್ಮ ಮೇಲೆ ಎಲ್ಲರ ಮೇಲೂ ಇದೆ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. Thank you.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.